ಹರೇ ಶ್ರೀನಿವಾಸ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಜಗನ್ನಾಥದಾಸರ ಆರಾಧನೆ ಮತ್ತು ಗಣೇಶ ಚತುರ್ಥಿಯ ಈ ಒಂದು ಪರ್ವಕಾಲದೊಳಗ ಜಗನ್ನಾಥದಾಸರು ರಚಿಸಿರುವಂಥ ವಿಘ್ನೇಶ್ವರ ಸಂಧಿಯ ಒಂದು ಅರ್ಥ ಚಿಂತನೆಯ ಒಂದು ಜ್ಞಾನ ಸತ್ರದೊಳಗ ಈ ದಿವಸ ನಾವು ಈಗ ಎರಡು ದಿವಸ ಕಾಲ ನಾಲ್ಕು ನುಡಿಗಳ ಒಂದು ಅರ್ಥ ಚಿಂತನೆಯನ್ನು ಮಾಡಿದ್ವಿ. ಈಗ ಐದನೇ ನುಡಿಯ ಒಂದು ಅರ್ಥ ಚಿಂತನೆಯನ್ನು ನೋಡೋಣಂತ. ಈ ನುಡಿಯೊಳಗ ನಮಗ ಜಗನ್ನಾಥದಾಸರು ಗಣಪತಿಯ ಒಂದು ಏನು ಮಹಿಮೆಯನ್ನು ತಿಳಿಸಿಕೊಡ್ತಾರ, ಗಣಪತಿಯ ಕಾರ್ಯ ಏನು, ಅವನ ರೂಪ ಏನು ಅನ್ನೋದನ್ನ ದಾಸರ ವಾಣಿ ಮುಖಾಂತರ ನಾವಿಲ್ಲಿ ತಿಳಿಯುವ ಪ್ರಯತ್ನವನ್ನ ಮಾಡೋಣಂತ. ಚಾರುದೇಷ್ಣಾಭಯ ನೆನೆಸಿ ಅವತಾರ ಮಾಡಿದೆ ರುಕ್ಮಿಣಿಯಲಿ ಗೌರಿ ಅರಸನ ವರದಿ ಉದ್ಧಟರಾದ ರಾಕ್ಷಸರ ಶೌರಿ ಆಜ್ಞದಿ ಸಂಹರಿಸಿ ಭೂಭಾರ ವಿಳುಹಿದ ಕರುಣಿತೋತ್ಪಾದ ಅರವಿಂದಕ್ಕೆ ನಮಿಪೆ ಕರುಣಿಪುದಮಗೆ ಸನ್ಮತಿಯ. ಇಲ್ಲೇ ಹೇಳ್ತಾರ, ಶ್ರೀ ಕೃಷ್ಣ ಮತ್ತು ರುಕ್ಮಿಣಿಯರಲ್ಲಿ ಗಣಪತಿ ಚಾರುದೇಶ್ನ ಎಂಬ ಹೆಸರಿನಿಂದ ಅವನಿಗೆ ಮಗನಾಗಿ ಅವತಾರವನ್ನ ಮಾಡ್ತಾನಂತ. ಇದನ್ನ ಮಹಾಭಾರತ ತಾತ್ಪರ್ಯ ನಿರ್ಣಯದೊಳಗೂ ಕೂಡ ಉಲ್ಲೇಖವನ್ನ ಮಾಡ್ತಾರ. ವಿಘ್ನರಾಜನಾಗಿರ್ತಕ್ಕಂಥ ಗಣಪತಿ ಏನದ ಚಾರುದೇಶ್ನ ಎಂಬ ಹೆಸರಿನಿಂದ ಶ್ರೀಕೃಷ್ಣ ರುಕ್ಮಿಣಿಯರಲ್ಲಿ ಮಗನಾಗಿ ಹುಟ್ಟಿ ಬರ್ತಾನಂತ, ಎರಡನೇ ಮಗನಾಗಿ ಹುಟ್ಟಿ ಬರ್ತಾನಂತ. ಶ್ರೀಕೃಷ್ಣ ರುಕ್ಮಿಣಿಯರಿಗೆ ಹತ್ತು ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗಳು. ಅದರೊಳಗ ಮೊದಲೇ ಮಗ ಪ್ರದ್ಯುಮ್ನ, ಅಂದ್ರೆ ಕಾಮನ ಅವತಾರ. ಗಣಪತಿ ಶಿವ ಪಾರ್ವತಿಯರಲ್ಲಿ ಮಗನಾಗಿದ್ದಾಗ ಕೂಡ ಕಾಮ ಅಲ್ಲಿ ಷಣ್ಮುಖನಾಗಿ ಮೊದಲನೇ ಮಗ ಹುಟ್ಟಿರ್ತಾನ, ಗಣಪತಿ ಎರಡನೇ ಮಗ ಆಗಿರ್ತಾನ. ಇಲ್ಲಿಯೂ ಕೂಡ ಶ್ರೀ ಕೃಷ್ಣ ರುಕ್ಮಿಣಿಯರಲ್ಲಿ ಕಾಮ ಪ್ರದ್ಯುಮ್ನಾಗಿ ಶ್ರೀಕೃಷ್ಣ ರುಕ್ಮಿಣಿಯರಿಗೆ ಹಿರಿಯ ಮಗನಾಗಿ ಅವತಾರ ಮಾಡಿದ್ರೆ ಗಣಪತಿ ಚಾರುದೇಶ್ನ ಅಂತಿಕೊಂಡು ಎರಡನೇ ಮಗನಾಗಿ ಅವತಾರವನ್ನ ತಾಳ್ತಾನ. ಈ ಒಂದು ಅವತಾರದಿಂದ ಅವ ಮಾಡಿರುವಂಥ ಮುಖ್ಯವಾದ ಕಾರ್ಯಗಳು ಏನು ಅಂತಂದ್ರ, ಅನೇಕ ದುಷ್ಟರಾದ ರಾಕ್ಷಸರನ್ನ ಅವ ಸಂಹಾರ ಮಾಡ್ತಾನ ಅಂತ ಹೇಳ್ತಾರ. ಅಂದ್ರ ಶೌ ಗೌರಿ ಅರಸನ ವರದಿ ಉದ್ಧಟರಾದ ರಾಕ್ಷಸರ ಅಂದ್ರ ಅನೇಕ ರಾಕ್ಷಸರೇನದ ರುದ್ರದೇವರು ವರ ಕೊಟ್ಟಿರ್ತಾರೆ. ಅನೇಕ ರಾಕ್ಷಸರಿಗೆ ಸ್ವಲ್ಪ ರುದ್ರದೇವರು ಎಲ್ಲರಿಗೂ ಕೂಡ ಬೇಗವನ್ನ ವರವನ್ನ ಕೊಡುವಂಥವ್ರು. ಅನೇಕ ರಾಕ್ಷಸರು ಕೂಡ ರುದ್ರದೇವರ ತಪಸ್ಸು ಮಾಡಿ ರುದ್ರದೇವರಿಂದ ಒಂದು ವರವನ್ನ ಪಡೆದಿರ್ತಾರ, ತಮಗ ಮರಣ ಬರಬಾರ್ದು ಅಂತಿಕೊಂಡ.
ಅಂಥವ್ರನ್ನೆಲ್ಲ ಭಗವಂತ ಏನ್ ಮಾಡ್ತಾನ, ಅಂಥವ್ರನ್ನೆಲ್ಲ ಭಗವಂತ ಸಂಹಾರ ಮಾಡ್ತಾನ. ಯಾಕಂದ್ರೆ ರುದ್ರದೇವ್ರಿಗೆ ಗೊತ್ತಿದ್ದೇ ಇರ್ತದ, ಇಂಥ ದುಷ್ಟ ರಾಕ್ಷಸರು ನನ್ನ ತಪಸ್ಸು ಮಾಡಿ ಇವ್ರು ವರ ಪಡ್ಕೊಂಡ್ರು ಕೂಡ ಇವ್ರೇನಾದ್ರು ಭಗವಂತನಿಂದ ಇವರು ಸಂಹಾರ ಆಗೇ ಆಗ್ತಾರ ಅನ್ನೋದು ರುದ್ರದೇವ್ರಿಗೆ ಗೊತ್ತಿದ್ದೇ ಇರ್ತದ. ಈಗ ಅನೇಕ ಅವರ ಕಥೆಗಳನ್ನು ನೋಡ್ತೀವಿ. ಈಗ ರುದ್ರದೇವ್ರು ಯಾರ್ಯಾರು ವರ ಕೊಟ್ಟಿರ್ತಾನ ಅದನ್ನೆಲ್ಲ ಭಗವಂತ ಏನ್ ಮಾಡ್ತಾನ, ಉಪಾಯ ಮಾಡಿ ಅವ್ರನ್ನೆಲ್ಲ ಒಂದು ಸಂಹಾರ ಮಾಡಿರುವ ಒಂದು ಅನೇಕ ಕಥೆಗಳನ್ನ ನಾವು ಕೇಳ್ತೀವಿ. ಅದೇ ರೀತಿ ಇಲ್ಲಿ ಕೂಡ ವಿವಿಂದ ಅಂತ ತಿಕ್ಕೊಂಡು ಒಬ್ಬ ರಾಕ್ಷಸ ಮತ್ತು ಇದೇ ರೀತಿ ಮೊದಲಾದ ರಾಕ್ಷಸರೇನದ ಅವರು ರುದ್ರದೇವರಿಂದ ಉದ್ದಟರಾಗಿ ಉನ್ಮತ್ತರಾಗಿ ಎಲ್ಲ ಕಡೆ ಒಂದು ತಮ್ಮ ದಬ್ಬಾಳಿಕೆಯಿಂದ ತಮ್ಮ ದುಷ್ಟ ವರ್ತನೆಗಳಿಂದ ಸಜ್ಜನರಿಗೆ ತೊಂದರೆಯನ್ನು ಕೊಡ್ತಿರ್ತಾರ. ಅವರನ್ನು ಸಂಹಾರ ಮಾಡುವ ಕಾರ್ಯವನ್ನ ಶ್ರೀಕೃಷ್ಣ ಮಾಡ್ತಾನ. ಅದು ಯಾರ ಮುಖಾಂತರ ಅಂದ್ರೆ ಚಾರುದೇಶ ತನ್ನ ಮಗನಾದ ವಿನಾಯಕನ ಅವತಾರನಾಗಿರ್ತಕ್ಕಂಥ ಚಾರುದೇಶನ ಮುಖಾಂತರ ಮಾಡಿಸ್ತಾನಂತ. ಇದು ವನಪರ್ವದೊಳಗ ಮಹಾಭಾರತ ವನಪರ್ವದಲ್ಲಿ ಬರುವಂತ ಒಂದು ಕತೆ. ಆ ಶ್ರೀಕೃಷ್ಣ ಪರಮಾತ್ಮ ಪಾಂಡವರನ್ನ ಭೇಟಿ ಆಗ್ಲಿಕ್ಕೆ ಆ ಕಾಡಿಗೆ ಹೋಗ್ಬೇಕಾಗಿರ್ತದಂತ, ವನವಾಸದೊಳಗಿರ್ತಾರ ಪಾಂಡವರು. ಆ ಸಮಯದೊಳಗ ಅವ್ನ್ ಗೊತ್ತಿರ್ತದ, ನಾ ಈ ಕಡೆ ಹೋದಂದ್ರ ಸಾಲ್ವ ಮೊದಲಾದ ರಾಕ್ಷಸರೆಲ್ಲ ದ್ವಾರಕಾ ಮೇಲೆ ಯುದ್ಧಕ್ಕೆ ಬರ್ತಾರಂತ ಗೊತ್ತಿರ್ತದಂತ. ಆ ಸಂದರ್ಭದೊಳಗ ತನ್ನ ಮಗನಾಗಿರ್ತಕ್ಕಂಥ ಚಾರುದೇಷ್ಟನನ್ನ ಕರೆದು ಶ್ರೀಕೃಷ್ಣ ಆಜ್ಞೆಯನ್ನ ಮಾಡ್ತಾನಂತ. ನಾ ಇತ್ತ ಕಡೆ ಹೋದ್ಮೇಲೆ ಇಲ್ಲಿ ವಿವಿಂದೆ ಅಂತಿಕೊಂಡು ಮೊದಲಾದ ಸಾಲ್ವ ಮೊದಲಾದ ರಾಕ್ಷಸರು ಬರ್ತಾರ. ಅದ ಸಾಲ್ವನನ್ನ ಶ್ರೀಕೃಷ್ಣ ಪರಮಾತ್ಮನೇ ಸಂಹಾರ ಮಾಡ್ತಾನ. ಆದ್ರೆ ವಿವಿಂದೆ ಅಂತಿಕೊಂಡು ಉಳಿದ ರಾಕ್ಷಸರಿರ್ತಾರ, ರುದ್ರದೇವರಿಂದ ವರವನ್ನ ಪಡೆದಿರುವಂಥವ್ರು. ಅವ್ರ ರಾಕ್ಷಸರನ್ನೆಲ್ಲ ಕೂಡ ನೀನು ಸಂಹಾರ ಮಾಡು ಅಂತಿಕೊಂಡು ಅವನಿಗೆ ಆಜ್ಞೆಯನ್ನ ಮಾಡ್ತಾನಂತ. ಅದಕ್ಕಲ್ಲೇ ಚಾರುದೇಶನ ಕೇಳ್ತಾನಂತ, ಮತ್ ನೀ ಇಲ್ಲಂದ್ರೆ ನೀ ಇರ್ಲಿಕ್ಕ ಅವ್ರು ಮಾಡೇ ಮಾಡ್ತೀವಿ, ಇದ್ರಾಗ ನೀ ಹೇಳೋದೇನು ಅಂತಿಕೊಂಡು ಕೇಳ್ತಾನಂತ. ಅದಕ್ಕೆ ಹೇಳ್ತಾನಂತಲೇ, ಯಾಕಂದ್ರೆ ಅವರು ರುದ್ರದೇವರಿಂದ ಉನ್ಮತ್ತರಾದವರು. ಯಾಕಂದ್ರ ಗಣಪತಿ ರುದ್ರದೇವರಕ್ಕಿಂತ ಕಡಿಮೆ ಕಕ್ಷದೊಳಗೆ ಬರುವಂಥವನು. ಈಗ ರುದ್ರದೇವರ ರುದ್ರದೇವರ ವರ ವರವನ್ನು ಮೀರಿ ಆ ರಾಕ್ಷಸರನ್ನ ಸಂಹಾರ ಮಾಡಿದ್ರೆ ರುದ್ರದೇವರ ವರಕ್ಕೆ ಒಂದು ಬೆಲೆ ಇಲ್ಲಾರ್ದಂಗ ಆಗ್ತದೆ. ಅದಕ್ಕೆ ರುದ್ರದೇವರು ಕೊಟ್ಟಿರುವಂಥ ಒಂದು ವರಕ್ಕೆ ನಾವು ಬೆಲೆ ಕೊಡ್ಬೇಕಂತಂದ್ರ ಅದಕ್ಕೆ ಅದನ್ನ ಹೆಂಗ ಕೃಷ್ಣನ ಆಜ್ಞೆ ಮುಖಾಂತರ ಮಾಡ್ತಾನಂತ. ಕೃಷ್ಣನ ಆಜ್ಞೆ ಇತ್ತಂದ್ರ ಅದು ಇದು ಯಾವ ದೋಷನೂ ಬರುದಿಲ್ಲ ಗಣಪತಿಗೆ, ಚಾರುದೇಷ್ಟನಿಗೆ. ಅದಕ್ಕಂತಿಕೊಂಡು ಶೌರ್ಯ ಆಜ್ಞೆದಿ ಸಂಹರಿಸಿ ಅಂತಿಕೊಂಡು ಹೇಳ್ತಾರ. ಅದಕ್ಕೆ ಕೃಷ್ಣ ಪರಮಾತ್ಮ ಇದನ್ನ ಆಜ್ಞೆ ಅಂತಿಕೊಂಡು ನೀ ಮಾಡಂತ ಹೇಳ್ತಾರ. ಅಂದ್ರೆ ಅದರಿಂದ ಗಣಪತಿಗೆ ಯಾವ ದೋಷನೂ ಬರೋದಿಲ್ಲ. ಅಂದ್ರೆ ಈ ಕಡೆ ಶಿವನ ವರವನ್ನು ಆ ಮೀರದೆ ಇರುವಂತ ಒಂದು ಸಂದರ್ಭ ಕೂಡ ಬರ್ತದಂತಿಕೊಂಡು ಗೌರಿ ಅರಸನ ವರದಿ ಉದ್ದಟರಾದ ರಾಕ್ಷಸರ ಶೌರ್ಯ ಆಜ್ಞೆದಿ ಸಂಹರಿಸಿ ಅಂದ್ರ ಅದು ಕೃಷ್ಣನ ಪರಮಾತ್ಮನ ಒಂದು ಆಜ್ಞೆ ಮುಖಾಂತರ ಎಲ್ಲ ರಾಕ್ಷಸರನ್ನು, ವಿವಿಧ ಮೊದಲಾದ ರಾಕ್ಷಸರನ್ನು ಕೂಡ ಅವು ಚಾರುದೇಷ್ಟ ಸಂಹಾರ ಮಾಡ್ತಾನಂತ.
ಈ ರೀತಿ ಈ ರಾಕ್ಷಸರನ್ನ ಸಂಹಾರ ಮಾಡಿ ಭೂಭಾರವನ್ನು ಕಡಿಮೆ ಮಾಡ್ತಾನಂತ. ಇಂಥ ಗಣಪತಿನಿ ನಮಗ ಸನ್ಮತಿಯನ್ನ ಕೊಡು, ನಮಗೆ ಒಳ್ಳೆ ಬುದ್ಧಿಯನ್ನ ಕೊಟ್ಟು ಅನುಗ್ರಹ ಮಾಡು ಅಂತಿಕೊಂಡು ಈ ಒಂದು ಪದ್ಯದೊಳಗ ನಮಗೆ ಜಗನ್ನಾಥದಾಸರು ಗಣಪತಿಯ ಒಂದು ಕಾರ್ಯವನ್ನ ತಿಳಿಸಿಕೊಡ್ತಾರ. ಮುಂದಿನ ನುಡಿಯೊಳಗ ಏನ್ ಹೇಳ್ತಾರ ಅನ್ನೋದನ್ನ ನೋಡೋಣಂತ. ಶೂರ್ಪಕರ್ಣದ್ವಯ ವಿಜಿತ ಕಂದರ್ಪ ಶರ ಉದಿತಾರ್ಕ ಸನ್ನಿಭ ಸರ್ಪವರ ಕಟಿ ಸೂತ್ರ ವೈಕೃತ ಗಾತ್ರ ಸುಚರಿತ್ರ ಸ್ವರ್ಪಿತಾಂಕುಶ ಕರಖಳ ದರ್ಪ ಭಂಜನ ಕರ್ಮ ಸಾಕ್ಷಿಗ ತರ್ಪಕನು ನೀನಾಗಿ ತೃಪ್ತಿಯ ಪಡಿಸು ಸಜ್ಜನರ. ಇಲ್ಲೇ ಗಣಪತಿ ಒಂದು ಆಕಾರವನ್ನು ನಮಗ ತಿಳಿಸಿಕೊಡ್ತಾರ. ಗಣಪತಿ ಆಕಾರ ಹೆಂಗದ ಅಂದ್ರೆ ನಾವು ನೋಡಿ ಆಗ್ಲೇ ತಿಳ್ಕೊಂಡ್ವಿ, ಅವಂಗ ಆನಿ ಮುಖ ಅದ ಅಂದ್ರೆ ಅವನ ಕಿವಿಗಳು ಏನದ ದೊಡ್ಡ ಇದ್ದೇ ಇರ್ತಾವ, ಮೊರದಗಲದ ಕಿವಿ ಅಂತ ತಿಕ್ಕೊಂಡು ಒಂದ್ ಕಡೆ ಕನಕದಾಸರು ವರ್ಣನೆ ಮಾಡ್ತಾರೆ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ಪದ್ಯದೊಳಗ ಮೊರದಗಲದ ಕಿವಿ ಅಂತ ತಿಕ್ಕೊಂಡು. ಹಂಗ ಆ ಗಣಪತಿಯ ಒಂದು ಕಿವಿಗಳು ಹೆಂಗಿರ್ತಾವಂದ್ರ ಮೊರದ ಆಕಾರ ದೊಡ್ಡ ಇರ್ತಾವಂತವನ ಕಿವಿಗಳು. ಆಮೇಲೆ ಆ ವಿಜಿತ ಕಂದರ್ಪಶರ ಅಂದ್ರೆ ಕಾಮನನ್ನ ಗೆದ್ದವನು ಅಂತ ತಿಕ್ಕೊಂಡು ಹೇಳ್ತಾರ. ಗಣಪತಿಯ ತಂದೆಯಾಗಿರ್ತಕ್ಕಂಥ ಶಿವ ಕಾಮನನ್ನ ಸಂಹಾರ ಮಾಡಿದ್ರ ಗಣಪತಿ ಕಾಮನನ್ನೇ ಗೆದ್ದವನು. ಅಂದ್ರ ಕಾಮ ಕ್ರೋಧಾದಿಗಳೆಲ್ಲ ಅರ್ಷಡ್ವರ್ಗಗಳನ್ನು ಗೆದ್ದಂತ ಒಂದು ದೇವತಾ ಅಂತಿಕೊಂಡು ಹೇಳ್ತಾರ. ಆಮೇಲೆ ಉದಿತಾರ್ಕ ಸನ್ನಿಭ ಅಂತ ಹೇಳ್ತಾರ. ಗಣಪತಿ ಒಂದು ಮೈಬಣ್ಣ ಹೆಂಗಿರ್ತದಂತಂದ್ರ ಈಗ ಮುಂಜಾನೆ ಸೂರ್ಯೋದಯ ಟೈಮ್ದೊಳಗ ಆಕಾಶ ಹೆಂಗ ಕೆಂಪು ವರ್ಣದಿಂದ ಕೂಡಿರ್ತದಂತ. ಗಣಪತಿ ಆಕಾಶಕ್ಕೆ ಅಭಿಮಾನಿ ಆಗ್ಯಾನ. ಅದಕ್ಕ ಮುಂಜಾನೆ ಹೊತ್ನ್ಯಾಗ ಸೂರ್ಯೋದಯ ಸಂದರ್ಭದೊಳಗ ಹೆಂಗ ಕೆಂಪು ವರ್ಣದಿಂದ ಒಂದು ಆಕಾಶ ತುಂಬಿರ್ತದಲ್ಲ, ಆ ಒಂದು ಕೆಂಪು ಬಣ್ಣದಿಂದ ಗಣಪತಿ ದೇಹ ಒಂದು ಅತ್ಯಂತ ಪ್ರಕಾಶಮಾನವಾಗಿರ್ತದ ಅಂತಿಕೊಂಡಲೆ ಗಣಪತಿ ದೇಹವನ್ನು ವರ್ಣನೆಯನ್ನ ಮಾಡ್ತಾರ. ಆಮೇಲೆ ಸರ್ಪವರ ಕಟ್ಟಿ ಸೂತ್ರ ಅಂತ ಹೇಳ್ತಾರ. ತನ್ನ ಹೊಟ್ಟೆಗೆ ಅವನು ಹಾವನ್ನ ಸುತ್ತಕೊಂಡಿರ್ತಾನಂತ ಉಡ್ದಾರ್ಗತೆ. ಅಂದ್ರ ಅಂದ್ರೆ ನಮ್ಮ ಹೊಟ್ಟೆ ಮೇಲೆ ಇದ್ರ ಒಂದು ನಾವ್ ಏನ್ ತತ್ವವನ್ನ ತಿಳ್ಕೊಬೇಕಂತಂದ್ರ ಆ ನಮ್ಮ ಹೊಟ್ಟೆ ಮೇಲೆ ನಮಗ ಒಂದು ಏಕಾದಶಿ ವೃತ್ತಾದಿಗಳನ್ನ ಹೇಳ್ತಾರ. ನಮಗ ಅದು ನಿಯಂತ್ರಣ ಇರಬೇಕು. ನಮಗ ಕೆಲವೊಂದು ಉಪವಾಸಾದಿಗಳನ್ನು ವೃತ್ತಾದಿಗಳನ್ನು ಕೂಡ ನಾವೆಲ್ಲವನ್ನು ಮಾಡಬೇಕು ಅನ್ನೋ ತತ್ವವನ್ನು ಕೂಡ ನಮಗಿಲ್ಲಿ ಗಣಪತಿ ತಿಳಿಸ್ಕೊಡ್ತಾನ ಅಂತ ತಿಳ್ಕೊಂಡು ನಾವಿಲ್ಲಿ ತಿಳ್ಕೊಬೋದು. ಆಮೇಲೆ ವೈಕೃತ ಗಾತ್ರ ಅಂತ ಹೇಳ್ತಾರ. ಅಂದ್ರೆ ವೈಕೃತ ಗಾತ್ರ ಅಂತಂದ್ರೆ ನಾವು ಹಿಂಗೂ ತಿಳ್ಕೊಬೋದು. ಗಣಪತಿ ಒಂದು ಹೊಟ್ಟೆ ಒಂದು ಅತಿ ದೊಡ್ಡದಾದ ಹೊಟ್ಟೆ ಇರ್ತದ. ಗಣಪತಿಗೆ ಅಷ್ಟು ದೊಡ್ಡ ಹೊಟ್ಟೆ ಯಾಕೆ ಇರ್ತದಂದ್ರ ಗಣಪತಿ ಇಡೀ ಆಕಾಶಕ್ಕೆ ಅಭಿಮಾನಿ ಆಗ್ಯಾನಂತ. ಅವನ ಹೊಟ್ಟೆ ಅಂದ್ರೆ ಇಡೀ ಆಕಾಶ ಇದ್ದಂಗ ಅಂತ ಈಗ ನಾವು ಏನವೆಲ್ಲ ಕೂತಿರ್ತೀವಿ ಗಣಪತಿ ಹೊಟ್ಟೆನ ಅಂತಿಕೊಂಡು ಹೇಳ್ತಾರ. ಅಂದ್ರೆ ಇಷ್ಟು ಪೂರ್ತಿ ಎಲ್ಲ ಗಣಪತಿ ಹೊಟ್ಟೆ ಆವರಿಸ್ಕೊಂಡಿರ್ತದಂತ. ಹಂಗ ಅದಕ್ಕೆ ಅವನು ಗಣಪತಿ ಹೊಟ್ಟೆ ಅಷ್ಟು ದೊಡ್ಡ ಇರ್ತದಂತ. ಇಡೀ ನಾವು ಆಕಾಶ ಅಂದ್ರೆ ಏನು, ಇಡೀ ನಾವೆಲ್ಲ ಕಡೆ ವ್ಯಾಪಿಸಿಕೊಂಡಿರುವಂಥದ್ದು ಆಕಾಶ. ಹಂಗ ಅಷ್ಟು ದೊಡ್ಡ ಹೊಟ್ಟೆಯನ್ನ ಗಣಪತಿ ಹೊಂದಿರ್ತಾನಂತ. ಆಮೇಲೆ ಇನ್ನೊಂದು ಅರ್ಥ ಅಂತಂದ್ರ ಅವರ ತಂದೆಯಾಗಿರ್ತಕ್ಕಂಥ ರುದ್ರದೇವರನದ ವೈಕಾರಿಕ ಒಂದು ತತ್ವಕ್ಕೆ ಅಭಿಮಾನಿ ಆಗ್ಯಾರ. ಅವರ ಮಗನಾಗಿರ್ತಕ್ಕಂಥ ಗಣಪತಿ ಏನದ ವೈಕೃತ ಗಾತ್ರ ಅಂತಿಕೊಂಡು ನಾವಿಲ್ಲಿ ಹಂಗೂ ತಿಳ್ಕೊಬಹುದು. ಆಮೇಲೆ ಸುಚರಿತ್ರ, ಗಣಪತಿ ಚರಿತ್ರೆ ಒಳಗ ಯಾವ ಒಂದು ದೋಷಗಳು ಕೂಡ ಇಲ್ಲ, ಒಳ್ಳೆಯ ಒಂದು ಚರಿತ್ರೆಯನ್ನ ಉಳ್ಳವನ ಹಾಗೇನ ಗಣಪತಿ ಅಂತಿಕೊಂಡು ಇಲ್ಲಿ ದಾಸರು ನಮಗ ತಿಳಿಸಿಕೊಡ್ತಾರ. ಮತ್ತೆ ಸ್ವರ್ಪಿತಾಂಕುಶ ಆ ಕರ ಖಳದರ್ಪ ಭಂಜನ ಅಂತ ಹೇಳ್ತಾರ. ಗಣಪತಿ ಕೈಯೊಳಗ ಅಂಕುಶ ಮತ್ತು ಪಾಶ ಹಗ್ಗವನ್ನ ಧರಿಸಿರ್ತಾನಂತವ. ಇವನ್ನೆಲ್ಲ ಯಾಕೆ ಧರಿಸಿರ್ತಾನಂದ್ರ ಖಳದರ್ಪ ಭಂಜನ ಅಂದ್ರ ಅನೇಕ ರಾಕ್ಷಸರನ್ನು ಕೂಡ ಅವ ಗಣಪತಿ ಸಂಹಾರ ಮಾಡ್ತಾನಂತ. ಮತ್ತಲ್ಲದೆ ಅನೇಕ ದುಷ್ಟರ ಸೊಕ್ಕನ್ನು ಕೂಡ ಮುರಿತಾನಂತವ. ಖಳದರ್ಪ ಭಂಜನ, ರಾವಣನ ಸೊಕ್ಕನ್ನ ಮುರಿತಾನ ಅಂತಿಕೊಂಡು ನಾವು ಕೇಳತ್ತೀವಿ ಗೋಕರ್ಣ ಮಹಾತ್ಮೆ ಕತಿ ಒಳಗ. ಶಿವನ ಆತ್ಮಲಿಂಗವನ್ನ ತಾನು ಲಂಕೆಗೆ ಒಯ್ಬೇಕು ಅಂತಿಕೊಂಡು ರಾವಣ ಪ್ರಯತ್ನ ಮಾಡೋ ಹೊತ್ನ್ಯಾಗ ತನ್ನ ಪುಟ್ಟ ಬಾಲಕನ ವೇಷದಲ್ಲಿ ಬಂದು ಅವನ ರಾವಣನ ಅಹಂಕಾರವನ್ನ ಮುರಿದು ಗೋಕರ್ಣ ಕ್ಷೇತ್ರದೊಳಗ ಶಿವನ ಆತ್ಮಲಿಂಗ ನೆಲೆಗೊಳ್ಳುವಂತೆ ಮಾಡ್ತಾನ ಗಣಪತಿ. ಅದಕ್ಕೆ ಈ ರೀತಿ ಅವೇನದ ಖಳದರ್ಪ ಭಂಜನ ಅಂತಿಕೊಂಡು ಹೇಳ್ತಾರ. ಮುಂದೆ ಕರ್ಮ ಸಾಕ್ಷಿಗೆ ತರ್ಪಕನು ಅಂತ ಹೇಳ್ತಾರ. ಅಂದ್ರ ಈಗ ನೋಡ್ರಿ, ನಾವು ದಿನನಿತ್ಯದಲ್ಲಿ ಕೂಡ ಅನೇಕ ಕರ್ಮಗಳನ್ನ ಮಾಡ್ತಿರ್ತೀವಿ, ಸತ್ಕರ್ಮಗಳನ್ನ ಮಾಡ್ತಿರ್ತೀವಿ, ದುಷ್ಟ ಕರ್ಮಗಳನ್ನ ಮಾಡ್ತಿರ್ತೀವಿ. ನಮಗ್ ನಾವು ತಿಳ್ಕೊತೀವಿ, ನಮ್ಮ ಯಾರು ನಾವು ಮಾಡೋ ಯಾವ ಕೆಲಸಗಳನ್ನ ಯಾರೂ ನೋಡೋದಿಲ್ಲ ಅಂತ ತಿಳ್ಕೊಂಡಿರ್ತೀವಿ. ಆದ್ರ ಅನೇಕ ಸಾಕ್ಷಿಗಳನ್ನ ಹೇಳ್ತಾರ. ಕರ್ಮ ಸಾಕ್ಷಿಗಳಿಗೆ ಅನೇಕ ಸಾಕ್ಷಿಗಳವ ಅಂತಿಕೊಂಡು ಹೇಳ್ತಾರ. ಸೂರ್ಯ, ಚಂದ್ರ, ಆಕಾಶ, ಭೂಮಿ, ಅಗ್ನಿ, ವಾಯು, ಆಮೇಲೆ ಯಮ, ನಮ್ಮ ಮನಸ್ಸು, ಈ ರೀತಿ ಹನ್ನೆರಡು ತರದ ಒಂದು ಸಾಕ್ಷಿಗಳನ್ನ ತಿಳಿಸಿಕೊಡ್ತಾರ. ಅದ್ರೊಳಗ ಗಣಪತಿ ಕೂಡ ಒಂದು ಸಾಕ್ಷಿ ಅಂತ ಹೇಳ್ತಾರ. ಅಂದ್ರ ಆಕಾಶ ಹೆಂಗ ಸಾಕ್ಷಿ ಆಗಿರ್ತದ, ಆಕಾಶಕ್ಕೆ ಅಭಿಮಾನಿ ಆಗಿರುವಂತವನ್ ಯಾವನು ಗಣಪತಿ. ಹಿಂಗಾಗಿ ನಮ್ಮ ಎಲ್ಲ ಕರ್ಮಗಳಿಗೂ ಕೂಡ ಏನದ ಗಣಪತಿ ಏನದ ನಮ್ ಸಾಕ್ಷಿ ಆಗಿರ್ತಾನ ಅಂತಿಕೊಂಡು ತಿಳ್ಕೊ. ಯಾಕಂದ್ರೆ ಅವನ ನಮ್ಮ ಸುತ್ತಲ ತುಂಬೇ ಇರ್ತಾನ. ಆಕಾಶಕ್ಕೆ ಅಭಿಮಾನಿ ಅಂದ್ಮೇಲೆ ಕ್ಷಣಕಾಲ ನಮ್ಮ ಸುತ್ತಲೆಲ್ಲ ಬಿಟ್ಟಿರ್ಲು ಸಂದರ್ಭ ಬರೋದನೇ ಇಲ್ಲ. ನಾವ್ ಏನು ಮಾಡುವಂತ ಎಲ್ಲ ಕರ್ಮಗಳನ್ನು ಕೂಡ ಅವನು ನೋಡೇ ನೋಡ್ತಿರ್ತಾನ. ಅದಕ್ಕೆ ನಾವು ಏನೇ ಕರ್ಮಗಳನ್ನ ಮಾಡ್ಬೇಕಾದ್ರೂ ಕೂಡ ಅದನ್ನ ನಾವು ಎಚ್ಚರ ಇಟ್ಟುಕೊಂಡು ಮಾಡ್ಬೇಕು. ಯಾ ಯಾ ಕಷ್ಟ ಕರ್ಮಗಳನ್ನ ಮಾಡ್ಬೇಕಾರ ಏ ನಮ್ದು ಯಾರೋ ನೋಡೋದಿಲ್ಲ ಬಿಡು ಅಂತ ತಿಕ್ಕೊಂಡು ನಾವು ಹಿಂಗೆ ಮೈ ಮರಿಬಾರ್ದು. ಯಾಕಂದ್ರೆ ಗಣಪತಿ ಅಲ್ಲದೆ ಹನ್ನೆರಡು ಜನ ಸಾಕ್ಷಿಗಳು ಎಲ್ಲರೂ ಕೂಡ ನಮ್ಮ ನೋಡ್ತಿರ್ತಾರ. ಅದ್ರಲ್ಲ ಗಣಪತಿ ಕೂಡ ಕರ್ಮ ಸಾಕ್ಷಿಯಾಗಿ ನಮ್ಮ ಎಲ್ಲ ಕರ್ಮಗಳನ್ನು ಕೂಡ ಭಗವಂತನಿಗೆ ಒಂದು ತಿಳಿಸುವ ಒಂದು ವ್ಯವಸ್ಥೆಯನ್ನ ಗಣಪತಿ ಮಾಡ್ತಾನ. ಅದಕ್ಕೆ ಕರ್ಮ ಸಾಕ್ಷಿಗೆ ತರ್ಪಕನು ನೀನಾಗಿ ತೃಪ್ತಿಯ ಪಡಿಸು ಸಜ್ಜನರ. ಸಜ್ಜನರು ಯಾರಿರ್ತಾರ ಅವರ ಕರ್ಮಗಳನ್ನ ನೋಡು, ಅವರಿಗೆ ನೀನು ಅವರ ತೃಪ್ತಿ ಅವರನ್ನು ತೃಪ್ತಿ ಪಡಿಸು, ಅವರಿಗೆ ಅನುಗ್ರಹವನ್ನ ಮಾಡು ಅಂತಿಕೊಂಡಿಲೆ ಈ ಒಂದು ಪದ್ಯದೊಳಗ ಗಣಪತಿಯ ಒಂದು ಆಕಾರ ಮತ್ತು ಅವನ ಕಾರ್ಯವನ್ನು ಕೂಡ ನಮಗಿಲ್ಲಿ ಜಗನ್ನಾಥದಾಸರು ತಿಳಿಸಿಕೊಡ್ತಾರ. ಮುಂದಿನ ನುಡಿಯೊಳಗ ಏನ್ ಹೇಳ್ತಾರ ಅನ್ನೋದನ್ನ ನೋಡೋಣಂತ.
ಖೇಶ ಪರಮ ಸುಭಕ್ತಿ ಪೂರ್ವಕ ವ್ಯಾಸಕೃತ ಗ್ರಂಥಗಳನ್ನರಿತು ಪ್ರಯಾಸವಿಲ್ಲದೆ ಬರೆದು ವಿಸ್ತರಿಸಿದೆಯೋ ಲೋಕದಳು. ಪಾಶುಪಾಣಿಯೇ ಪ್ರಾರ್ಥಿಸುವೆ ಉಪದೇಶಿಸನದರ ಅರ್ಥಗಳ ಕರುಣಾ ಸಮುದ್ರ ಕೃಪಾ ಕಟಾಕ್ಷದಿ ನೋಡು ಪ್ರತಿದಿನದಿ. ಇಲ್ಲಿ ಹೇಳ್ತಾರೆ ಖೇಶ, ಖೇ ಅಂದ್ರ ಖ ಅಂದ್ರ ಆಕಾಶ, ಅಂದ್ರ ಆಕಾಶಕ್ಕೆ ಅಧಿಪತಿ ಆಗಿರುವಂಥವನು ಗಣಪತಿ. ನೀ ಏನು ಗಣಪತಿ ಮಾಡಿರುವಂಥ ಮುಖ್ಯವಾದ ಕಾರ್ಯ ಏನಂತಂದ್ರೆ ವ್ಯಾಸಕೃತ ಗ್ರಂಥಗಳನ್ನು ಅರಿತು ಪ್ರಯಾಸವಿಲ್ಲದೆ ಬರೆದು ಅಂತ ಹೇಳ್ತಾರೆ ಅವರು. ವ್ಯಾಸರು ವೇದವ್ಯಾಸರು ರಚಿಸಿರುವಂಥ ಎಲ್ಲ ಗ್ರಂಥಗಳನ್ನು ಕೂಡ ನಾವು ಮಹಾಭಾರತ ಒಂದು ಕೇಳ್ತೀವಿ, ಆದ್ರೆ ವೇದವ್ಯಾಸರು ರಚಿಸಿರುವಂಥ ಎಲ್ಲ ಗ್ರಂಥಗಳನ್ನು ಅಂತಿಲ್ಲೇ ನಮ್ಗೆ ದಾಸರು ತಿಳಿಸಿಕೊಡ್ತಾರ. ಎಲ್ಲ ಗ್ರಂಥಗಳನ್ನು ಕೂಡ ಗಣಪತಿಯೇ ಬರ್ದಾನ ಅಂತಿಕೊಂಡು ನಾವಿಲ್ಲೇ ತಿಳ್ಕೋಬೇಕು. ಯಾಕಂದ್ರ ಗಣಪತಿ ಏನದ ಅವು ಆಕಾಶಕ್ಕೆ ಅಭಿಮಾನಿ ಅಂತಂದ್ರ ಆಕಾಶದಲ್ಲಿರುವಂಥ ಒಂದು ತನ್ಮಾತ್ರ ಯಾವುದಂದ್ರ ಶಬ್ದ. ಅಂದ್ರೆ ಎಲ್ಲವ ಶಬ್ದವನ್ನು ಕೂಡ ಗ್ರಹಣ ಮಾಡುವ ಒಂದು ಶಕ್ತಿ ಗಣಪತಿಗೆ ಅದ. ಅದಕ್ಕೆ ಆ ಒಂದು ತನ್ನ ವೇದವ್ಯಾಸರು ತಾವು ರಚಿಸಿರುವಂಥ ಗ್ರಂಥಗಳನ್ನ ಬರೆಯುವ ಒಂದು ಕಾರ್ಯವನ್ನ ಗಣಪತಿಗೆ ಅವರು ಕೊಟ್ಟಾರ ಅಂತಿಕೊಂಡು ನಾವಿಲ್ಲಿ ತಿಳ್ಕೋಬೇಕು. ಅದಕ್ಕೆ ಗಣಪತಿಯವನ ವೇದವ್ಯಾಸರಿಗೆ ಹೇಳ್ತಾನಂತ, ಅದಕ್ಕೆ ನೀವು ನನ್ನ ಲೇಖನಿ ಏನದ ಎಲ್ಲೂ ನಿಲ್ಲಲಾರ್ದ ಹಂಗ ನೀವು ನಮ್ಗೆ ಹೇಳ್ರಿ, ಆ ಪ್ರಕಾರ ಬರ್ಕೋತ ಹೋಗ್ತೀನಿ ಅಂತ ಹೇಳಿದಾಗ ಅದಕ್ಕೆ ವೇದವ್ಯಾಸರು ಹೇಳ್ತಾರಂತ, ನಾ ಅದೇ ಪ್ರಕಾರ ಒಟ್ಟು ನೀ ಎಲ್ಲೂ ನಿಲ್ಲಿಸ್ತಾರ್ದಂಗ ನಾ ಹೇಳ್ತೀನಿ, ಅದನ್ನ ಎಲ್ಲ ಒಂದು ಶ್ಲೋಕವನ್ನು ಕೂಡ ನೀನು ಅರ್ಥ ಮಾಡ್ಕೊಂಡು ಬರಿ ಅಂತಿಕೊಂಡು ಹೇಳ್ತಾರಂತವ್ರು. ಅದಕ್ಕೆ ಮುಂದೆ ಗಣಪತಿಗೆ ಅದು ಸ್ವಲ್ಪ ಅಸಾಧ್ಯ ಆಗ್ತದಂತೆ, ಎಲ್ಲ ಗ್ರಂಥ ಶ್ಲೋಕಗಳನ್ನು ಕೂಡ ಅರ್ಥ ಮಾಡ್ಕೊಂಡು ಬರೆಯುವುದಂದ್ರೆ ಸ್ವಲ್ಪ ಆ, ಕಷ್ಟ ಆದಾಗ ಮುಂದೆ ವೇದವ್ಯಾಸರೇ ಅವ್ರಿಗೆ ಅನುಗ್ರಹ ಮಾಡ್ತಾನಂತ ಗಣಪತಿಗೆ ಎಲ್ಲ ಒಂದು ಶ್ಲೋಕವನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿಯನ್ನು ಕೂಡ ವೇದವ್ಯಾಸರು ಗಣಪತಿಗೆ ಕೊಡ್ತಾನಂತ. ಅದಕ್ಕೆ ಅಲ್ಲಿ ಹೇಳ್ತಾರೆ ಪ್ರಯಾಸವಿಲ್ಲದೆ ಬರೆದು ವಿಸ್ತರಿಸಿದೆ ಅಂತ ಹೇಳ್ತಾರೆ ಅವರು. ಅದಕ್ಕೆ ಎಷ್ಟು ಎಷ್ಟೋ ಗ್ರಂಥಗಳ ಶ್ಲೋಕಗಳನ್ನು ಕೂಡ ಒಂದ್ ಸ್ವಲ್ಪನೂ ಆಯಾಸವಿರ್ಲಾರ್ದನೆ ಗಣಪತಿ ಬರಿತಾನಂತ. ತನ್ನ ಏಕದಂತ ತನ್ನ ದಂತವನ್ನು ಉಪಯೋಗ ಮಾಡಿಕೊಂಡು ಎಲ್ಲ ಗ್ರಂಥಗಳನ್ನು ಕೂಡ ಗಣಪತಿ ಬರೆದು ಅವುಗಳೆಲ್ಲವನ್ನು ಕೂಡ ಜಗತ್ತಿನೆಲ್ಲ ಕಡೆ ವಿಸ್ತಾರ ಮಾಡ್ತಾನಂತ. ಇವತ್ತು ನಾವು ನೋಡ್ತೀವಿ ವೇದವ್ಯಾಸ ರಚಿಸುವಂಥ ಬ್ರಹ್ಮಸೂತ್ರ ಭಾಷ್ಯಗಳು, ಅವುಗಳಿಗೆ ನಮ್ಮ ಮಧ್ವಾಚಾರ್ಯರು ಅನೇಕ ಆ ವ್ಯಾಖ್ಯಾನಗಳನ್ನ ಬರೆದಾರ, ಅದ್ರ ಮೇಲೆ ಸರ್ವ ಮೂಲ ಗ್ರಂಥಗಳನ್ನ ರಚನೆ ಮಾಡ್ಯಾರ. ಇದರಲ್ಲಿ ಎಲ್ಲ ಮುಖ್ಯವಾದ ಕಾರಣೀಭೂತರವರು ಯಾರಂತಂದ್ರ ನಮ್ಮ ಗಣಪತಿನೇ. ಅವುಗಳೆಲ್ಲವನ್ನು ಬರೆದಿಟ್ಟು ನಮ್ಗೆ ಇಷ್ಟೊಂದು ಅನುಗ್ರಹವನ್ನ ಮಾಡ್ಯಾನ. ಇದು ಗಣಪತಿಯ ಒಂದು ಅತ್ಯದ್ಭುತವಾದ ಕಾರ್ಯ ಮತ್ತು ಅವರ ಪುಣ್ಯ ಎಷ್ಟು ಗಣಪತಿದ ಅಂತಿಕೊಂಡು ನಾವಿಲ್ಲಿ ತಿಳ್ಕೋಬೇಕು. ಯಾಕಂದ್ರೆ ಒಂದೊಂದು ಶ್ಲೋಕಕ್ಕೂ ಕೂಡ ಎಷ್ಟು ಒಂದು ಅತ್ಯದ್ಭುತವಾದ ಪುಣ್ಯ ಅದ ಅಂತಂದ್ರೆ, ಯಾಕಂದ್ರೆ ನಾವು ಏನೇ ಪಾರಾಯಣ ಮಾಡ್ಲಿ ಏನೇ ಮಾಡ್ಲಿ ಅದ್ರ ನಾವು ಬರೆಯುವುದೇನದ ಅದು ಬಹಳ ಮಹತ್ವವಾದ ಪುಣ್ಯ ಅಂತ ಹೇಳ್ತಾರ. ಒಂದು ಕಡೆ ಹರಿಕಥಾಂಸಾರದೊಳಗೆ ಹೇಳ್ತಾರ, ತಾರತಮ್ಯ ಜ್ಞಾನ ಬರೆದು ಓದಿ ಬರೆದು ಓದಿದವರಿಗೆ ಅಂತ ಹೇಳ್ತಾರ ಅವರು. ನಾ ಅದು ಹೆಂಗೆ ಪುಣ್ಯ ಬ ನಾವು ಬರೆದು ಓದ್ಬೇಕಂತ ಅದನ್ನ ಅಂದ್ರೆ ಅದು ಅದು ಬಹಳ ಪುಣ್ಯವನ್ನ ಕೊಡ್ತದಂತ ನಮಗ. ಈಗ ನಾವು ಹರಿಕಥಾಮೃತಸಾರ ಪಾರಾಯಣ ಮಾಡ್ತೀವಿ ಅಂತೀವೆಲ್ಲ ಖರೆ, ಆದ್ರೆ ಏನ್ ಮಾಡ್ಬೇಕು ನಾವು ಅದನ್ನ ಬರಿಬೇಕಂತ. ಅದನ್ನ ಬರೆದು ಓದಿದ್ರೆ ಏನದ ನಮಗ ಅದು ಹೆಚ್ಚು ಪುಣ್ಯವನ್ನ ತಂದು ಕೊಡ್ತದ ಅಂತಿಕೊಂಡು ಹೇಳ್ತಾರ. ಅಂಥದ್ದು ಎಷ್ಟೋ ಒಂದ ಶ್ಲೋಕಕ್ಕ ಮೂವತ್ತೆರಡು ಅಕ್ಷರಗಳಿರ್ತಾವ ಅಂತ ಹೇಳ್ತಾರ ಗ್ರಂಥಗಳನ್ನು ಬರೆಯುವ ಹೊತ್ನಾಗ. ಅಂಥದ್ದು ಮಹಾಭಾರತ ಗ್ರಂಥ ಒಂದನೇ ಒಂದು ಲಕ್ಷ ಆ ಶ್ಲೋಕದಿಂದ ಕೂಡಿದಂದ್ರ ಮೂವತ್ತೆರಡು ಲಕ್ಷ ಅಕ್ಷರಗಳನ್ನ ಒಳಗೊಂಡಿರುವಂತಹದ್ದು. ಅಂದ್ರೆ ಒಂದೊಂದು ಅಕ್ಷರ ಕೂಡ ಭಗವಂತನನ್ನ ತಿಳಿಸ್ತದಂದ್ರ ಮೂವತ್ತೆರಡು ಲಕ್ಷ ಭಗವಂತನ ಅಕ್ಷರಗಳನ್ನ ಗಣಪತಿ ಬರ್ದಾನಂತಂದ್ರ ಅವನ ಪುಣ್ಯ, ಅವನ ಅಗಾಧವಾದ ಒಂದು ಅವನ ಪ್ರೌಢಿಮೆ ಎಷ್ಟು ಅಂತಿಕೊಂಡು ನಾವಿಲ್ಲಿ ತಿಳ್ಕೋಬೇಕು. ಅದಕ್ಕೆ ಈ ಒಂತ ಇಷ್ಟೊಂದು ಅಗಾಧವಾದ ಒಂದು ಕಾರ್ಯವನ್ನ ಮಾಡಿ ಅದನ್ನೆಲ್ಲವೂ ಕೂಡ ನಮ್ಗೆ ಇವತ್ತು ದೊರಕುವಂತೆ ಮಾಡಿದ್ದು ಅಂದ್ರೆ ಅದು ಗಣಪತಿ. ಅದಕ್ಕೆ ಇಲ್ಲಿ ನಾವು ಅವನು ಗಣಪತಿಗೆ ಪ್ರಾರ್ಥನೆ ಮಾಡ್ಕೋತಾರ ದಾಸರು, ಇಷ್ಟೆಲ್ಲ ನೀವನ್ನ ಬರ್ದಿ ಅದ್ರ ಅರ್ಥ ನಮ್ಗೆ ಆಗುವಂತೆ ಮಾಡಂತ ಹೇಳ್ತಾರ ಅವರು. ಯಾಕಂದ್ರ ಗಣಪತಿ ವಿದ್ಯಾಧಿಪತಿ ಅಂತಿಕೊಂಡು ನಾವು ಹೇಳ್ತೀವಿ. ಅಂದ್ರೆ ಆಕಾಶಕ್ಕೆ ಶಬ್ದಕ್ಕೆ ಆಕಾಶದ ತನ್ಮಾತ್ರ ಶಬ್ದ, ಅದಕ್ಕೆ ಅಧಿಪತಿ ಆಗಿರುವಂಥವ್ರು ನೀನು ವಿದ್ಯಾಧಿಪತಿಯಾಗಿ. ಅದಕ್ಕೆ ವ್ಯಾಸರ ನಿಜವಾದ ನಮ್ದ ವಿದ್ಯಾ ಬುದ್ಧಿ ಸಾಧನೆ ಯಾವ್ದಂದ್ರ ನಾವು ಶಾಸ್ತ್ರಜ್ಞಾನನೇ ನಿಜವಾದ ಒಂದು ಸಾಧನೆ. ಆ ಒಂದು ತತ್ವವನ್ನ ಶಾಸ್ತ್ರಜ್ಞಾನವನ್ನ ನಾವು ಮಾಡ್ಕೋಬೇಕಾಗ್ತದ. ಅದಕ್ಕೆ ಆ ಒಂದು ವಿದ್ಯೆ ಮತ್ತು ಬುದ್ಧಿಯನ್ನ ನಮ್ಗೆ ಕೊಡು ಅಂತ ಹೇಳ್ತಾರ. ಉಪದೇಶ ಉಪದೇಶಿಸಿ ಅನ್ನೋದು ಅರರ್ಥಗಳ ಅದರ ಅದರ ಅರ್ಥಗಳಂತ ಹೇಳ್ತಾರ ಅವರು. ಅದ ಏನು ಏನೆಲ್ಲ ಬರ್ದು ಇಟ್ಟಿಲ್ಲ ಅವನು, ಅದರ ಅರ್ಥಗಳು ನಮ್ಗೆ ಆಗುವಂತೆ ನಮಗ ಅನುಗ್ರಹ ಮಾಡು ಅಂತ ಹೇಳ್ತಾರ. ಕರುಣಾ ಸಮುದ್ರ ಕೃಪಾ ಕಟಾಕ್ಷದಿ ನೋಡಿ ಪ್ರತಿದಿನದೇ ಅಂತ ಹೇಳ್ತಾರ ಅವರು. ಯಾಕಂದ್ರ ನಾವು ಭಗವಂತನಿಗೆ ಬೇಡ್ಕೋಬೇಕಾದ್ರ, ಯಾವ ದೇವತೆಗಳು ಬೇಡ್ಕೋಬೇಕಾದ್ರ ಅವ್ರಿಗೆ ಹಕ್ಕು ಸಿರಿ ನಾವು ಪ್ರಾರ್ಥನೆ ಮಾಡ್ಕೋಬಾರ್ದು. ಕರುಣಾ ಸಮುದ್ರ ಕೃಪಾ ಕಟಾಕ್ಷದಿ ನೋಡಂತಿಕೊಂಡು ನಾವು ಪ್ರಾರ್ಥನೆ ಮಾಡ್ಕೋಬೇಕು. ಯಾಕಂದ್ರೆ ನಮ್ ಭಿನ್ನ ಹೆಕ್ಕೆ ಬಾಯಿಲ್ಲವಯ್ಯ ಅನಂತ ಅಪರಾಧಗಳು ಎನ್ನೊಳಗಿರಲು ಅಂತಿಕೊಂಡು ಹೇಳ್ತಾರ ಒಂದ್ ಕಡೆ ದಾಸರು. ನಮ್ ಕಡೆ ಸಾಕಷ್ಟು ಹೆಜ್ಜೆ ಹೆಜ್ಜೆಗೂ ಕೂಡ ಅನಂತ ಅನಂತ ಅಪರಾಧಗಳಾಗ್ತಿರ್ತಾವ. ಅದಕ್ಕೆ ನಾವು ಭಗವಂತನಿಗಾಗ್ಲಿ ದೇವತೆಗಳಿಗೆ ಪ್ರಾರ್ಥನೆ ಮಾಡ್ಕೋಬೇಕಾದ್ರ ನಮ್ಮನ್ನ ಕೃಪಾ ಕಟಾಕ್ಷದಿ ಕರುಣಾ ಸಮುದ್ರದಿಂದ ನೋಡು ಅಂತಿಕೊಂಡು ನಾವು ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ಯಾಕೆ ಅನೇಕ ದಾಸರು ಕೂಡ ಪದ್ಯವನ್ನ ಬರಿಬೇಕಾರ ಭಗವಂತನಿಗೆ ಅದನ್ನೇ ಹೇಳ್ತಾರ ಅವರು. ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ ಅಂತ ಕಡೆ ಹೇಳ್ತಾರ. ಇನ್ನೊಂದು ಕಡೆ ತಪ್ಪುಗಳೆಲ್ಲ ಪರಿಹರಿಸುವ ನಮ್ಮಪ್ಪನಲ್ಲವೇ ನೀನು ಪ್ರಸನ್ನ ವೆಂಕಟದಾಸರು ಹೇಳ್ತಾರ. ಇನ್ನೊಂದು ಕಡೆ ತಪ್ಪು ಕ್ಷಮೆ ಮಾಡೋ ಕೃಪೆಯಿಂದ ನೋಡೋ ಅಂತಿಕೊಂಡು ಮಹಿಪದಾಸರು ಹೇಳ್ತಾರ. ಅಂದ್ರ ನಾವ್ ಎಷ್ಟು ತಪ್ಪುಗಳನ್ನ ಮಾಡ್ತೀವಿ, ಅದು ಕ್ಷಣ ಕ್ಷಣಕ್ಕೂ ಅನಂತ ಅನಂತ ಅಪರಾಧಗಳು ನಮ್ಮ ಕಡೆಯಿಂದ ಆಗ್ತಿರ್ತಾವ. ಅದಕ್ಕೆ ಭಗವಂತ ಆಗ್ಲಿ ಯಾರದೇ ದೇವತೆಗಳಾಗ್ಲಿ ನಮ್ಮಲ್ಲಿ ಅನುಗ್ರಹ ಮಾಡ್ಬೇಕಂದ್ರ ಅವರು ಕೃಪಾ ಕಟಾಕ್ಷದಿಂದ ನೋಡಿ ನಮಗ ಅನುಗ್ರಹ ಮಾಡ್ಬೇಕು. ಅದಕ್ಕೆ ಆ ರೀತಿ ನಮಗ ನೀ ಕೃಪಾ ಕಟಾಕ್ಷದಿ ಆ ನೋಡಿ ಪ್ರತಿದಿನದೇ ಅಂತ ಹೇಳ್ತಾರ. ನೀ ಕೃಪಾ ಕಟಾಕ್ಷದಿಂದ ನೋಡಿ ನಮಗ ಅನುಗ್ರಹ ಮಾಡು ಅಂತ ತಿಕ್ಕೊಂಡಿಲ್ಲ.
ಆ, ಎಲ್ಲ ಶಾಸ್ತ್ರಜ್ಞಾನವನ್ನು ನಮಗೆ ಕೊಟ್ಟು ಅನುಗ್ರಹ ಮಾಡು ಅಂದ್ಕೊಂಡಲೆ ದಾಸರು ಒಂದು ಪ್ರಾರ್ಥನೆಯನ್ನ ಮಾಡ್ಕೋತಾರ ಅನ್ನುವಲ್ಲಿಗೆ ಇವತ್ತಿನ ಒಂದು ಈ ಒಂದು ಆ, ಸೇವೆಯನ್ನು ನಾನು ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಆ, ಪತ್ತಂತರ್ಗತ ಸಮಸ್ತ ಗುರುವಂತರ್ಗತ ವಿಘ್ನೇಶ್ವರ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಆ, ಬಿಂಬಮೂರ್ತಿ ಪ್ರೀತಾಂ ಪ್ರೀತೋ ಭವತು ಶ್ರೀ ಕೃಷ್ಣಾರ್ಪಣಮಸ್ತು.